ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದು ಕೂಡ ಲಾಸ್ಟ್ ವೀಕಲ್ಲಿ ಶೂಟ್ ಮಾಡಿದಂಥ ವಿಡಿಯೋ. ನಾನು ಹೇಳ್ತಾನೆ ಇದ್ದೀನಿ ಪದೇ ಪದೇ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಇವಾಗ ಹಳೆ ವೀಡಿಯೋಸ್ ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಕುಣಿಗಲ್ಲಿಂದ ನಾಗವಲ್ಲಿಗೆ ಹೋಗ್ತಾ ಇದ್ದೀವಿ. ನಾಗವಲ್ಲಿ ಹತ್ರ ಒಂದು ವಿಲೇಜು, ಅಲ್ಲಿ ನಮಗೆ ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ನಾನು ನನ್ನ ಟೀಮ್ ಜೊತೆ 4:35 ಅಷ್ಟರಲ್ಲಿ ಲೊಕೇಶನ್ಗೆ ರೀಚ್ ಆದ್ವಿ. ಬಟ್ ನಮ್ಮ ಬ್ರೈಡ್ ಬಂದಿದ್ದೆ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಆಲ್ಮೋಸ್ಟ್ ನಮಗೆ ಅವ್ರು ಸಿಕ್ಕಿದಾಗಲೇ 7 ಗಂಟೆ 7:15 ಅಷ್ಟು ಟೈಮ್ ಆಗಿಬಿಟ್ಟಿತ್ತು. ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟರು ಅಷ್ಟೇ. ಅಷ್ಟರಲ್ಲೆಲ್ಲ ಬಂದು ಅರ್ಜೆಂಟೇ ಮಾಡಿಬಿಟ್ರು. ಮನೆ ಹತ್ರ ಮದುವೆ ನಡೀತಾ ಇತ್ತು. ಹಂಗಾಗಿ ಸ್ವಲ್ಪ ಅವ್ರಿಗೆ ಶಾಸ್ತ್ರ ಅದು ಇದು ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಹೆಣ್ಣನ್ನು ಒಳಗಡೆ ಕರ್ಕೊಬೇಕು ಅಂತ ಸ್ವಲ್ಪ ಲೇಟ್ ಮಾಡಿದ್ರು. ಬಟ್ ಓಕೆ, ಆದರೂ ಕೂಡ ನಮಗೆ ಕೊಟ್ಟಂಥ ಟೈಮಲ್ಲಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ನಮ್ಮ ಬೆಸ್ಟು ನಮ್ಮ ವರ್ಕ್ನ ಕೊಡೋಕ್ಕೆ ಟ್ರೈ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ನಮ್ಮ ರಿಸೆಪ್ಷನ್ ಬ್ರೈಡ್ ಈ ಥರ ಕಾಣಿಸ್ತಿದ್ರು. ಅವರ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಹೇರ್ ಸ್ಟೈಲು ಮತ್ತು ಮೇಕಪ್ ಎಲ್ಲ ಮಾಡಿ ಕೊಟ್ವಿ. ಹಾಗೆ ಒಂದು ಸೆಮಿ ಬ್ರೈಡಲ್ ಮೇಕಪ್ ಕೂಡ ಬುಕ್ ಆಗಿತ್ತು. ಇವರು ಆ ಬ್ರೈಡ್ನ ರಿಲೇಟಿವ್ಸ್ ಆಗಿದ್ದರು. ಇವರು ಕೂಡ ಮೇಕಪ್ಪು, ಹೇರ್ ಸ್ಟೈಲ್, ಸ್ಯಾರಿ ಮತ್ತು ಜುವೆಲ್ಸ್ ಎಲ್ಲದೂ ಕೂಡ ನಮ್ಮ ಹತ್ರನೇ ಬುಕ್ ಮಾಡಿದರು. ಅವ್ರಿಗೆ ಇವಾಗ ರೆಡಿ ಮಾಡ್ತಾ ಇದ್ದೀವಿ. ಸ್ವಲ್ಪ ಲೈಟಿಂಗ್ಸ್ ಕೂಡ ಪ್ರಾಬ್ಲಮ್ ಇತ್ತು. ಕರೆಂಟೆಲ್ಲ ಆಗಾಗ ಹೋಗಿ ಬರೋದು ಮತ್ತು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯ್ತು ಅಂತಲೇ ಹೇಳ್ಬೋದು. ಹಳ್ಳಿ ಸೈಡ್ ಹೋದಾಗ ಈ ಥರ ಎಲ್ಲ ಆಗುತ್ತೆ. ಮತ್ತು ಕರೆಕ್ಟಾಗಿ ಒಂದು ಸ್ವಲ್ಪ ನಾವು ಲೈಟ್ ತೊಗೊಂಡೋಗಿದ್ದಕ್ಕೆ ಪರವಾಗಿಲ್ಲ, ನಮಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಇಲ್ಲಾಂದರೆ ತುಂಬಾ ಕಷ್ಟ ಆಗ್ತಿತ್ತು ಅವತ್ತು. ಬಟ್ ಫೈನಲಾಗಿ ನಮ್ಮ ಕ್ಲೈಂಟ್ಸ್ ಅಂತೂ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಅಲ್ಲಿಂದ ನಾವು ರಿಟರ್ನ್ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 10, 10:30ನೇ ಆಗೋಯ್ತು. ಯಾಕಂದರೆ ನಮಗೆ ಕ್ಲೈಂಟ್ ಸಿಕ್ಕಿದ್ದೇ ಲೇಟ್ ಆಯಿತು. ಹಂಗಾಗಿ ರಿಟರ್ನ್ ಬಂದಿದ್ದು ಕೂಡ ಸ್ವಲ್ಪ ಲೇಟೇ ಆಗೋಯ್ತು. ಫುಲ್ಲು ಕತ್ಲೆ ರೋಡು ಬರಬೇಕಾದ್ರೆ ಸ್ವಲ್ಪ ಭಯ ಆಗ್ತಿತ್ತು. ಹೊಸ ಹೊಸ ರೋಡ್ಗಳಲ್ಲಿ ಆ ನೈಟ್ ಟೈಮ್ ಟ್ರಾವೆಲ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಅಲ್ಲೇ ಸ್ಟೇ ಆಗೋದು ಇನ್ನೂ ಕಷ್ಟ ಆಗುತ್ತೆ.
ಹಾಗಾಗಿ ಆದಷ್ಟು ಒಂದು 30-40 ಕಿಲೋಮೀಟರ್ಸ್ ಎಲ್ಲ ಇದೆ ಅಂದರೆ ನಾವು ರಿಟರ್ನೇ ಬಂದುಬಿಡ್ತೀವಿ. ಮತ್ತು ಮಾರ್ನಿಂಗ್ ಎದ್ದು ಮುಹೂರ್ತಮ್ಗೆ ರೆಡಿ ಮಾಡ್ತಿದ್ವಿ. ನಮ್ಮ ಕ್ಲೈಂಟ್ ಪಾಪ ಇವಾಗ ಬೆಳಿಗ್ಗೆ ನಮಗಿಂತ ಫಸ್ಟೇ ಅವರು ರೆಡಿಯಾಗಿ ಫೋನ್ ಮಾಡಿದ್ರು, ಬೇಗನೆ ಬನ್ನಿ ಸ್ವಲ್ಪ, ಮುಹೂರ್ತಕ್ಕೆ ಏನು ಟೈಮು ಇದೆ 9:30, ಅದಕ್ಕಿಂತ ಇನ್ನೂ ಬೇಗನೆ ರೆಡಿ ಆಗಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಅವರು ರೆಡಿಯಾಗಿ ನಿಂತಿದ್ರು. ಅಂದರೆ ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ ಸ್ನಾನ ಎಲ್ಲ ಮುಗಿಸಿ ತಲೆ ಒಣಗಿಸ್ಕೊಂಡು ನಿಂತಿದ್ರು. ನಾವು ಹೋದ ತಕ್ಷಣ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೈಟ್ ಅಂತೂ ಸರಿಯಾಗಿ ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಬಟ್ ಮಾರ್ನಿಂಗ್ ಅಂತೂ ತುಂಬ ಚೆನ್ನಾಗಿ ಟೈಮ್ ಸಿಕ್ತು. ಮಾರ್ನಿಂಗಲ್ಲಿ ಮುಹೂರ್ತಮ್ ಲುಕ್ಕಲ್ಲಿ ನಮ್ಮ ಬ್ರೈಡ್ ಈ ಥರ ಕಾಣಿಸ್ತಿದ್ದಾರೆ. ಜುವೆಲ್ಸು ನಮ್ಮ ಹತ್ರ ರೆಂಟ್ ಮಾಡಿದರು, ಅದು ಅಷ್ಟೇ ಅವ್ರ ಸ್ಯಾರಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿತ್ತು. ಹಾಗೆ ಜಡೆ ಬಂಗಾರ ಕೇಳಿದರು, ಅದನ್ನು ಹಾಕಿ ಕೊಟ್ಟಿದ್ವಿ. ಯಾವ ಲುಕ್ಕು ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಎರಡು ಲುಕ್ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಕ್ಲೈಂಟು ಒಂದು ಒಳ್ಳೆ ರಿವ್ಯೂ ಕೂಡ ಕೊಟ್ಟರು. ಅದು ಸ್ವಲ್ಪ ಅಲ್ಲಿ ನನಗೆ ವೀಡಿಯೋಸಲ್ಲಿ ನಾನು ಸ್ಪೇಸ್ ಕ್ಲಿಯರ್ ಮಾಡೋಕ್ಕೆ ಅಂತ ವೀಡಿಯೋ ಡಿಲೀಟ್ ಮಾಡಬೇಕಾದ್ರೆ ಎಷ್ಟೊಂದು ವೀಡಿಯೋಸ್ ಡಿಲೀಟ್ ಆಗಿಬಿಟ್ಟಿದೆ, ಗೊತ್ತಿಲ್ಲ ನನಗೂ. ಇದು ನಾನು Instagramಲ್ಲಿ ನಾನು ಏನು ಪೋಸ್ಟ್ ಮಾಡಿದೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬಾ ಸ್ಪೇಸ್ ಪ್ರಾಬ್ಲಮ್ ಆಗಿತ್ತು. 10 ಡೇಸ್ ನಾನು ಬ್ರೇಕ್ ತಗೊಂಡಿದ್ರಿಂದ ಎಲ್ಲ ಸ್ಟೋರೇಜ್ ಫುಲ್ ಆಗಿಬಿಟ್ಟಿತ್ತು. ಒಂದು ವೀಡಿಯೋ ಏನಾದರೂ ಡೌನ್ಲೋಡ್ ಮಾಡ್ಕೊಬೇಕು ಯೂಟ್ಯೂಬ್ದು ಅಂದರೆ ಅದು ಎಲ್ಲದೂ ಕೂಡ ಹೊರಟೋಗ್ತಿತ್ತು. ನನಗೆ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಂಗಾಗಿ ಕೆಲವೊಂದಷ್ಟು ವೀಡಿಯೋಸ್ ಏನಿದೆ ಅದನ್ನಷ್ಟೇ ನಾನು ಇವಾಗ ಶೇರ್ ಮಾಡ್ತಿದ್ದೀನಿ. ವರ್ಕ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟು ಒಂದು 10:30 11 ಏನೋ ಆಗಿತ್ತು. ಬಂದು ನಾನಿವಾಗ ಮಕ್ಕಳನ್ನೆಲ್ಲ ಅಜ್ಜಿ ರೆಡಿ ಮಾಡಿ ಕಳಿಸಿದ್ರು ಸ್ಕೂಲ್ಗೆ. ನಮಗೆ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಸ್ವಲ್ಪ ಅಡುಗೆ ಎಲ್ಲ ಮಾಡ್ತಿದ್ದೆ. ಯಾಕಂದರೆ ನಾವಿವತ್ತು ನೈಟ್ ತಿರುಪತಿಗೆ ಹೊರಟಿದ್ವಿ. ಮತ್ತು ಸಂಜೆಗೆಲ್ಲ ಅಡುಗೆ ಮಾಡಿಟ್ಟೋಗ್ಬಿಟ್ರೆ ಅವ್ರಿಗೂ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಮಾಡಿಟ್ಟು ಹೋಗೋಣ ಅಂತ ಎಲ್ಲ ಮಾಡ್ತಿದ್ದೆ. ಫುಲ್ಲು ಟಯರ್ಡ್ ಆಗಿತ್ತು ನನಗಂತೂ, ರೆಸ್ಟ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಇವತ್ತಂತೂ ನನಗೆ ಸಿಕ್ಕಾಪಟ್ಟೆ ತಲೆನೋವು ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಹಂಗಾಗಿ ಬರಬೇಕಾದ್ರೆ ಹಾಗೇನೆ ಕಾರಲ್ಲಿರುತ್ತೆ, ಇಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀವಿ, ಅದನ್ನು ಹಾಗೆ ಹಚ್ಕೊಂಡೇ ಬಂದುಬಿಟ್ಟೆ ಸ್ನಾನ ಮಾಡ್ಕೊಳ್ಳೋಣ ಅಂತ. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಕೂಡ ಟೈಮೇ ಆಗೋಯ್ತು. ಊರಿಂದ ಅಮ್ಮ ಬರ್ತಿದ್ರು, ನಾವು ಇರೋದಿಲ್ವಲ್ಲ ಮಕ್ಳನ್ನ ನೋಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅಮ್ಮ ಮತ್ತು ಅಜ್ಜಿ ಇಬ್ಬರು ಇರ್ತಾರೆ. ಈಗ ಮಕ್ಳನ್ನ ಯಾಕೆ ಕರ್ಕೊಂಡು ಹೋಗ್ತಿಲ್ಲ ಅಂದರೆ ತಿರುಪತಿಗೆ ತುಂಬಾ ಕಷ್ಟ ಆಗುತ್ತೆ ಮಕ್ಳನ್ನ ಕರ್ಕೊಂಡೋದ್ರೆ. ಅವ್ರಿಗೆ ಅಷ್ಟು ಪೇಷನ್ಸ್ ನಿಜವಾಗ್ಲೂ ಇರಲ್ಲ, 5 to 6 hours. ಹಾಗೆ ನಮ್ಮದು ಬೆಟ್ಟ ಹತ್ತಬೇಕು ಅಂತ ಹರಕೆ ಕೂಡ ಇತ್ತು. ಹಂಗಾಗಿ ಇವಾಗ ನಾವು ಹೋಗಿ ಬಂದುಬಿಡೋಣ, ಇನ್ನೊಂದು ಸಲ ಯಾವಾಗಾದ್ರು ಫ್ರೀ ಆಗಿದ್ದಾಗ ಮಕ್ಳನ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಕ್ಲೈಂಟ್ ಕೂಡ ಬಂದರು, ಅವ್ರದ್ದು ಫೇಶಿಯಲ್ ಇತ್ತು. ಇನ್ನು 3 ಡೇಸಲ್ಲಿ ಅವ್ರದ್ದು ಮದುವೆ ಇತ್ತು. ಹಂಗಾಗಿ ಅವ್ರದ್ದು ಫೇಶಿಯಲ್ ಕೂಡ ಎಲ್ಲ ಪ್ಯಾಕೇಜಲ್ಲಿ ಒಪ್ಕೊಂಡಿದ್ರಿಂದ ಅವರಿಗೆ ಮಾಡಿಕೊಡ್ಲೇಬೇಕಿತ್ತು ಅವತ್ತು. ಅದನ್ನು ಕೂಡ ಮುಗಿಸಿ ನಾನು ಮನೆಗೆ ಬಂದು ಪಟ ಪಟ ಅಂತ ಸ್ನಾನ ಮುಗಿಸಿ ಎಲ್ಲ ರೆಡಿಯಾಗಿ ಹೊರಡೋ ಅಷ್ಟ್ರಲ್ಲಿ ಟೈಮೇ ಆಗೋಯಿತು. ನಮಗೆ ಬೆಂಗಳೂರಿಂದ ಬಸ್ನ ಬುಕ್ ಮಾಡಿದ್ದೆ ನಾನು.
10 o'clockಗೆ ಬಸ್ ಇತ್ತು. ನಾವು ಒಂದು 9:30 ಅಷ್ಟರಲ್ಲಾದರೂ ಅಲ್ಲಿ ಲೊಕೇಶನ್ಗೆ ರೀಚ್ ಆಗಬೇಕಿತ್ತು. ಕರೆಕ್ಟಾಗೇ ರೀಚ್ ಆದ್ವಿ. ಬಟ್ ಅಲ್ಲಿ ಹೋಗೋವರೆಗೂ ಅಂತೂ ಎಷ್ಟು ಟೆನ್ಷನ್ ಇತ್ತಂದರೆ, ಮತ್ತು ಬಸ್ಸು ಫುಲ್ ಆಗಿತ್ತು. ನಾವು ಕುಣಿಗಲ್ಲಿಂದ ಬೆಂಗಳೂರವರೆಗೂ ಸ್ಟ್ಯಾಂಡಿಂಗಲ್ಲೇ ಹೋದ್ವಿ. ಸಿಕ್ಕಾಬಟ್ಟೆ ಕಾಲು ನೋವ್ತಿತ್ತು ನನಗಂತೂ. ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡಿ ಅದ್ರ ಜೊತೆ ಸ್ಟ್ಯಾಂಡಿಂಗಲ್ಲಿ ಹೋಗಿ ಅಂತೂ ಹೆಂಗಪ್ಪ ನಾನು ಬೆಟ್ಟ ಹತ್ತೋದು, ನಿಜವಾಗ್ಲೂ ನನ್ನ ಕೈಯಲ್ಲಿ ಆಗುತ್ತಾ ಅಂತಲೇ ಅನ್ನಿಸ್ತಿತ್ತು. ನನಗದು ಐಡಿಯಾ ಇದ್ದಿದ್ದರಿಂದ ಈ ಥರ ಆಗುತ್ತೆ, ವರ್ಕ್ ಇದೆ, ಫುಲ್ಲು ಬಾಡಿ ಟಯರ್ಡ್ ಆಗಿರುತ್ತೆ ಅಂತ ಗೊತ್ತಿದ್ದರಿಂದ ನಾವು ಈ ಥರ ಸ್ಲೀಪಿಂಗ್ ಕೋಚ್ ಬಸ್ನ ಬುಕ್ ಮಾಡಿದ್ದೆ. ಒಂದು ಸ್ವಲ್ಪ ರೆಸ್ಟ್ ಆದರೂ ಸಿಗುತ್ತೆ ಹೋಗೋವರೆಗೂ ಅಂತ. ಕರೆಕ್ಟಾಗಿ 10 o'clockಗೆ ಬಸ್ ಬಂತು. ನಾವು ತಿರುಪತಿಗೆ ರೀಚ್ ಆಗೋ ಅಷ್ಟರಲ್ಲಿ ಮಾರ್ನಿಂಗ್ 5 o'clockಗೆ ಕರೆಕ್ಟಾಗಿ ರೀಚ್ ಆದ್ವಿ. 4:30ಗೆ ರೀಚ್ ಆಗುತ್ತೆ ಅಂತ ಅಲ್ಲಿ ಇತ್ತು. ಬಟ್ ಇನ್ನೂ ಒಂದು ಹಾಫ್ ಆನ್ ಅವರ್ ಸ್ವಲ್ಪ ಲೇಟೇ ಆಯಿತು, ಪರವಾಗಿಲ್ಲ ನಮಗೂ. ನೋಡಿ, 4:45 ನಾವು ಅಲ್ಲಿ ಇಳಿದ್ವಿ. ಹೊರಗಡೆ ಎಲ್ಲ ಬರೋ ಅಷ್ಟರಲ್ಲಿ 5 ಗಂಟೆ ಆಯಿತು. ಮತ್ತು ಅಲ್ಲೇ ತಿರುಪತಿ ಲೋಕಲ್ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ವಾಶ್ರೂಮಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ನಾವಿವಾಗ ತಿರುಮಲ ಕಡೆ ಹೊರಟಿದ್ದೀವಿ. ಇಲ್ಲಿಂದ ಬಸ್ಸು ಸಿಗುತ್ತೆ ಅಂತ ಅಂದರು. ಬಟ್ ನಮಗೆ ಬಸ್ಸು ಸಿಗಲಿಲ್ಲ ಅಲ್ಲಿ, ಹೊಸ ಊರಲ್ಲಿ ಗೊತ್ತಾಗಲ್ಲ ನಮಗೂ ಅಷ್ಟಾಗಿ ಅಂದ್ಬಿಟ್ಟು ನಾವು ಆಟೋ ಮಾಡಿಕೊಂಡು ತಿರುಪತಿಯಿಂದ ಈಗ ನಾವು ಬೆಟ್ಟ ಹತ್ತಬೇಕು ಅಂದ್ಕೊಂಡಿದ್ದೀವಲ್ಲ, ಅದು ಎಂಟ್ರೆನ್ಸ್ ಎಲ್ಲಿದೆ ಅಂತ ಕೇಳಿಕೊಂಡು ಅವರನ್ನೇ ಅಲ್ಲಿಂದ ನಾವು ಆಟೋ ಮಾಡಿಕೊಂಡು ಹೋದ್ವಿ. 150 200 ಆ ಥರ ಕೇಳ್ತಾರೆ. ಇಲ್ಲ ಸೀಟ್ ಆಟೋಗಳಂದರೆ ಅಷ್ಟು ಬೇಗ ಸಿಗೋದಿಲ್ಲ. ಹಂಗಾಗಿ ಆಟೋ ಮಾಡ್ಕೊಂಡು ಬಾಡಿಗೆ ಆಟೋನ ಮಾಡ್ಕೊಂಡು ಹೊರಟ್ವಿ. ಹೋಗ್ಬೇಕಾದ್ರೆ ಈ ಥರ ಒಂದು ಬ್ರಿಡ್ಜ್ ಕಾಣಿಸ್ತು. ಮೇಲ್ಗಡೆ ರೋಡ್ ಇದೆ, ಕೆಳಗಡೆ ಎಲ್ಲ ಎಲ್ಲಿ ಗೋವಿಂದಂದು ಆಲ್ರೆಡಿ ಕಾಣಿಸೋಕೆ ಸ್ಟಾರ್ಟ್ ಆಗಿತ್ತು. ಅದು ನೋಡಿದಾಗಲೇ ಏನೋ ಒಂಥರ ವೈಬ್ಸ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನಾನು ಏನು ಮನೆಯವ್ರು ಅಂತಿದ್ರು, ಬೆಟ್ಟ ಹತ್ತುತ್ತೀಯ ನೀನು ನಿಜವಾಗ್ಲೂ ಅಂತ. ಈಗ ಅಂದ್ಕೊಂಡು ಬಂದ್ಬಿಟ್ಟಿದ್ದೀವಿ. ಕಷ್ಟ ಆದರೂ ಪರವಾಗಿಲ್ಲ, ನೋಡೋಣ, ಹತ್ತೇ ಬಿಡೋಣ ಒಂದ್ಸಲ ಅಂತ ಮನ್ಸು ಮಾಡಿ ದೇವ್ರ ಮೇಲೆ ಭಾರ ಹಾಕಿ ಅಷ್ಟು ಶಕ್ತಿ ನಮಗೆ ಕೊಡಪ್ಪ ಅಂತ ಕೇಳಿಕೊಂಡು ಅಲ್ಲೇ ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊತಾರೆ. ಅಂದರೆ ನಾವು ಬೆಟ್ಟ ಹತ್ತಿ ಮೇಲಕ್ಕೆ ಹೋಗೋ ಅಷ್ಟರಲ್ಲಿ ಲಗೇಜ್ ಕೂಡ ಮೇಲಕ್ಕೆ ಬಂದಿರುತ್ತೆ. ಅದಕ್ಕೆಲ್ಲ ಯಾವುದೇ ರೀತಿ ಚಾರ್ಜಸ್ ಏನಿಲ್ಲ, ಫ್ರೀಯಾಗೇ ಒಂದು ಫೆಸಿಲಿಟಿ ಅವೈಲಬಲ್ ಇದೆ ಅಲ್ಲಿ. ಲಾಕರ್ ಅಲ್ಲ, ಅದು ಲಗೇಜ್ ಕೌಂಟರ್ ಅಂತಲೇ ಇದೆ. ಅಲ್ಲಿಗೆ ಲಗೇಜ್ ಎಲ್ಲ ಇಟ್ಬಿಟ್ಟು ನಾವು ಅಲಿಪಿರಿ ಅಲ್ಲಿ ಏನಿದೆ ದೊಡ್ಡ ಬೆಟ್ಟ ಹತ್ತೋ ಅಂಥ ಜಾಗ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿಗೆ ಹೋದ್ವಿ. ಅಲ್ಲಿ ಇವಾಗ ಪೂಜೆ ಮಾಡಿ ಎಲ್ಲರೂ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ನಾವು ಕೂಡ ಅಲ್ಲೇ ಪೂಜೆ ಸಾಮಾನೆಲ್ಲ ತಗೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಸಕ್ಸಸ್ಫುಲ್ಲಾಗಿ ನಾವು ಬೆಟ್ಟ ಹತ್ತಿ ಕಂಪ್ಲೀಟ್ ಮಾಡೋ ಶಕ್ತಿ ನಮಗೆ ಕೊಡಪ್ಪ ಅಂತ ಕೇಳಿಕೊಂಡು ಪೂಜೆನ ಇವಾಗ ನಾನು ಮಾಡ್ತಾಯಿದ್ದೀನಿ. ಮನೆಯವರು ವೀಡಿಯೋ ಮಾಡ್ತಿದ್ರು, ಅವರು ಕೂಡ ಹಾಗೆ ನಮಸ್ಕಾರ ಮಾಡಿಕೊಂಡ್ರು. ತುಂಬಾ ಕಷ್ಟ ಆಯಿತು ಸ್ವಲ್ಪ ನನಗೆ. ನಾನು ಹಾಗೆ ಮೊಬೈಲ್ ಚಾರ್ಜಿಂಗ್ ಮೇಯ್ನು ಪ್ರಾಬ್ಲಮ್ ಆಯಿತು. ಪವರ್ ಬ್ಯಾಂಕ್ ಎಲ್ಲ ತಗೊಂಡೋಗ್ಬೋದೋ ಇಲ್ವೋ ಅನ್ನೋದು ನನಗೂ ಕೂಡ ಒಂದು ಡೌಟ್ ಇತ್ತು. ಹಂಗಾಗಿ ನಾನು ತಗೊಂಡೋಗ್ಲಿಲ್ಲ. ಯಾಕಂದರೆ ಕೆಲವೊಂದು ಎಲೆಕ್ಟ್ರಾನಿಕ್ಸ್ ಐಟಮ್ ಎಲ್ಲ ಒಳಗಡೆ ಅಲೋ ಮಾಡಲ್ಲ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿಡಿ ಇಲ್ಲಿಡಿ ಆ ಲಾಕರ್ ಇಲ್ಲಿಡಿ ಅಂತೆಲ್ಲ ಇದು ಮಾಡಿದಾಗ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಟೈಮೆಲ್ಲ ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ. ಆ ಥರ ಏನು ಬೇಡ.
ಹೇಗಿದ್ರು ನಾವು ಇವತ್ತು ನೈಟ್ ರಿಟರ್ನ್ ಟಿಕೆಟ್ ಬುಕ್ ಮಾಡಿದ್ವಿ. ಹಾಗೆ ದರ್ಶನಕ್ಕೆ ಅಂದ್ಬಿಟ್ಟು 3 ತಿಂಗಳು ಮುಂಚೆನೇ 300 ರುಪೀಸ್ ಟಿಕೆಟ್ನು ಕೂಡ ಬುಕ್ ಮಾಡಿಸಿದ್ವಿ. ನಮ್ಮ ಸ್ಟೂಡೆಂಟ್ ಕಡೆಯಿಂದ ಬುಕ್ ಮಾಡಿಸಿ ಕೊಟ್ಟಿದ್ರು. ನಿಜವಾಗ್ಲೂ ವಿಡಿಯೋ ಮೂಲಕ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು 1.5 ವರ್ಷಗಳ ಹರಕೆ ಅಂತಲೇ ಹೇಳ್ಬೋದು ನಮಗೆ ತಿರುಪತಿಗೆ ಹೋಗಿ ಬೆಟ್ಟ ಹತ್ತೀವಿ ಅನ್ನೋದು. ಬಟ್ ಆಗಿರಲಿಲ್ಲ, ಎಷ್ಟೋ ಸಲ ಪ್ಲ್ಯಾನ್ ಮಾಡ್ತಿದ್ವಿ, ಆಗ್ತಾ ಇರಲಿಲ್ಲ. ಫ್ಯಾಮಿಲಿ ಎಲ್ಲ ಹೋಗೋಣ ಅಂದ್ಕೊಂಡ್ವಿ, ಆಗಿರಲಿಲ್ಲ. ಈ ಥರ ಅಂತ ನಾನು ಹೇಳ್ದಾಗ ನಮ್ಮ ಸ್ಟೂಡೆಂಟ್ ಒಬ್ಬರು ಗೊತ್ತಿರೋರು ಇದ್ದಾರೆ, ಆ ಥರ ಆನ್ಲೈನಲ್ಲಿ ಅವ್ರು ಅವಾಗವಾಗ ಬುಕ್ ಮಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಬುಕ್ ಮಾಡಿಸಿ ಕೊಟ್ಟಿದ್ರು. ನಿಜವಾಗ್ಲೂ ತುಂಬಾ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಒಂದು 3-4 ಅವರ್ಸಲ್ಲೆಲ್ಲ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಹೋಗಿದ್ದ ದಿನ ಅವತ್ತು ವೈಕುಂಠ ಚತುರ್ಥಿ ಏನೋ ಇತ್ತಂತೆ, ಹಂಗಾಗಿ ನಮಗೊಂದು 5 ಅವರ್ಸಲ್ಲಿ ದರ್ಶನ ಆಯಿತು. ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ನಮ್ಮ ಜರ್ನಿ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಯಾರಾದರೂ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ನಿಮಗೂ ಕೂಡ ಒಂದು ಐಡಿಯಾ ಬರಲಿ ಅಂದ್ಬಿಟ್ಟು ಈ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬೆಟ್ಟ ಹತ್ತೋದಕ್ಕೆ 6 ಗಂಟೆಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗಲ್ಲಂತೂ ಎಲ್ಲರಿಗೂ ಅಷ್ಟೇ ತುಂಬಾ ಜೋಶ್ ಇರುತ್ತೆ. ಬಟ್ ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಫುಲ್ಲು ಸ್ವೆಟ್ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ನಿಜವಾಗ್ಲೂ ಒಂದು 15 ಡೇಸ್ಗೆ ನಮಗೆ ಬೇಕಾದಂಥ ವರ್ಕೌಟು ಒಂದೇ ದಿನಕ್ಕೆ ಆಗೋಯ್ತು ಅಂತಲೇ ಹೇಳ್ಬೋದು. 3,500 ಮೆಟ್ಲು ಹತ್ತೋದು ನಿಜವಾಗ್ಲೂ ಸುಲಭದ ಮಾತಂತೂ ಅಲ್ವೇ ಅಲ್ಲ. ಹಾಗೆ ಸ್ವಲ್ಪ ದೂರ ವಾಕಲ್ಲಿ ಕೂಡ ಹೋಗ್ಬೇಕಾಗುತ್ತೆ. ಸುಮಾರು ಒಂದು 9 ಕಿಲೋಮೀಟರ್ ಏನೋ ವಾಕು ಕೂಡ ಇದೆ. ಹಾಗೆ ಮೆಟ್ಲು ಹತ್ಕೊಂಡು ಹೋಗೋದು ಸಿಕ್ಕಾಪಟ್ಟೆ ಕಷ್ಟ ಆಯಿತು ನನಗಂತೂ. ಯಾಕಂದರೆ ಫುಲ್ಲು ರೆಸ್ಟೇ ಇರಲಿಲ್ಲ ಹಿಂದಿನ ದಿನ ಕೂಡ ಫುಲ್ ಕೆಲಸ 4-5 ದಿನದಿಂದ. ಮತ್ತು ಇಲ್ಲಿ ನಾವು 2 ದಿನ ಕರೆಕ್ಟಾಗಿ ನನಗೆ ಗ್ಯಾಪ್ ಸಿಕ್ಕಿತ್ತು. 4ನೇ ತಾರೀಕು ನಮಗೆ ನವಂಬರ್ 4ನೇ ತಾರೀಕು ಟಿಕೆಟ್ ಬುಕ್ ಆಗಿದ್ದಿದ್ದು. 4 ಮತ್ತು 5ನೇ ತಾರೀಕು ಏನೂ ನಂಗೆ ವರ್ಕ್ ಇರಲಿಲ್ಲ. ಮತ್ತು 6, 7ಕ್ಕೂ ಕೂಡ ಒಂದು ಮದುವೆ ಬುಕ್ ಆಗಿತ್ತು. ನಾನು ದೇವ್ರ ಹತ್ರ ಅದೇ ಅಂದ್ಕೊತಿದ್ದೆ, ನಮಗೆ ಎಷ್ಟು ಚೆನ್ನಾಗಿ ನೀನು ದಾರಿ ಮಾಡಿಕೊಟ್ಟಿದ್ಯಪ್ಪ, ಕರೆಕ್ಟಾಗಿ ಆ ಡೇಟಿಗೆ ಯಾವುದೂ ಬುಕ್ಕಿಂಗ್ಸ್ ಇಲ್ಲ, ಮತ್ತು ಒಂದು ದಿನ ರೆಸ್ಟ್ ಮಾಡೋಕ್ಕೂ ಕೂಡ ಟೈಮ್ ಕೊಟ್ಟಿದ್ಯಲ್ಲ ಅಂತಲೇ ದೇವ್ರ ಹತ್ರ ನಾನು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ. ಯಾವಾಗ ಸಿಗುತ್ತೋ ಅಂತ ಕೂಡ ಒಂದ್ಸಲ ಅನ್ನಿಸ್ತಿತ್ತು. ಹಾಗೆ ನೋಡಿ ನಮ್ಮ ಥರನೇ ಎಷ್ಟು ಜನ ಎಲ್ಲ ಬೆಟ್ಟ ಹತ್ತೋದಿಕ್ಕೆ ಅಂತ ಹೋಗ್ತಿದ್ದಾರೆ. ಒಂದು ಸ್ವಲ್ಪ ದೂರ ಹೋದ್ಮೇಲೆ ಈ ಥರ ಎಲ್ಲ ಶಾಪ್ಗಳಿದೆ, ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಸಿಗುತ್ತೆ ಅಲ್ಲಿ, ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ. ನಾವು ಅಲ್ಲಿ ಸ್ವಲ್ಪ ಹಿಂದೆನೇ ತಿಂದ್ಬಿಟ್ವಿ, ಯಾಕಂದರೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ನನಗಂತೂ. ಖಾಲಿ ಹೊಟ್ಟೆಲಿ ಹತ್ತೋದು ತುಂಬಾ ಕಷ್ಟ ಆಗ್ತಿತ್ತು, ಹಂಗಾಗಿ ಸಿಕ್ಕಾಪಟ್ಟೆ ಹಸ್ವಾಗ್ಬಿಟ್ಟಿತ್ತು. ಹಂಗಾಗಿ ಅಲ್ಲೇ ನಾವು ಟಿಫನ್ ಕೂಡ ಮಾಡ್ಕೊಂಡ್ವಿ. ನಾರ್ಮಲಾಗಿ ಧರ್ಮ ದರ್ಶನಕ್ಕೆ ಹೋಗ್ಬೇಕಾದ್ರೆ ದೇವಸ್ಥಾನದ ಕಡೆಯಿಂದನೇ ಕೊಡ್ತಾರೆ, ಬಟ್ ಇಲ್ಲೆಲ್ಲ ನಾವು ಪೇ ಮಾಡಿ ತಿನ್ನಬೇಕು. ಹಾಗೆ ತಿಮ್ಮಪ್ಪಂಗೆ ಏನಾದರೂ ನಮ್ಮದು ಹರಕೆಗಳೆಲ್ಲ ಇತ್ತಂದರೆ ನಮಗೂ ಕೂಡ ಒಂದು ಕನಸಿದೆ, ಅದನ್ನು ಕೂಡ ಈಡೇರಿಸೋ ಅಂಥ ಒಂದು ಶಕ್ತಿ ಕೊಡಲಿ ಅಂತ ನಾನು ಕೂಡ ಒಂದು ಅಲ್ಲಿ ಕಲ್ಲುಗಳನ್ನ ಜೋಡಿಸಿ ಬಂದೆ. ಹಾಗೆ ಇದು ಫುಲ್ಲು ಕಾಡಿನ ಮಧ್ಯೆ ಇರೋದ್ರಿಂದ ಬೆಟ್ಟ ಪ್ರಾಣಿಗಳು ಕೂಡ ನೋಡೋಕ್ಕೆ ಸಿಕ್ತು. ಜಿಂಕೆ ಮತ್ತು ಕಾಡು ಕೋಳಿ ಇದೆಲ್ಲ ಸಿಕ್ತು. ಅದನ್ನು ಹಾಗೆ ನೋಡ್ಕೊಂಡ್ವಿ. ಈ ಒಂದು ಶಾಪ್ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿ ಕಲರ್ಫುಲ್ಲಾಗಿ ಜೋಡಿಸಿ ಮಾರ್ತಿದ್ರು ಬೋಂಡಾ ಬಜ್ಜಿ ಎಲ್ಲ. ಬಟ್ ನಾವು ಬೆಳಗ್ಗೆ ಬೆಳಗ್ಗೆನೇ ಇದೆಲ್ಲ ಬೇಡ ಅಂತ ಅಂದ್ಕೊಂಡು ನೋಡೋಕ್ಕೆ ಚೆನ್ನಾಗಿತ್ತಲ್ಲ ಅಂತ ನೋಡಿಕೊಂಡು ಹಾಗೆ ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡು ಕಂಟಿನ್ಯೂ ಆದ್ವಿ. ನಾರ್ಮಲಾಗಿ ಎಲ್ಲ 3 to 4 ಅವರ್ಸಲ್ಲಿ ಹತ್ಬೋದು ಬೆಟ್ಟನ ಅಂತ ಹೇಳ್ತಾರೆ. ಬಟ್ ನಮಗಂತೂ ಅಷ್ಟರಲ್ಲಿ ಆಗಲಿಲ್ಲ, ಸ್ವಲ್ಪ ಕಷ್ಟನೇ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ತಗೊಂಡು ತಗೊಂಡು ನಾವು ಹತ್ತೋಕ್ಕೆ ಶುರು ಮಾಡ್ಕೊಂಡಿದ್ದು. ಸುಮಾರು ಒಂದು 5 ಅವರ್ಸ್ ಆಯಿತು ಅಂತ ಅನಿಸುತ್ತೆ. 10:30 11 ಗಂಟೆ ಆಗಿತ್ತು ನಾವು ಮೇಲೆ ಹೋಗಿ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ. ನೋಡಿ, ಇದು ಅರ್ಧ ದಾರಿಗೆ ಬಂದಾಗ ಇಲ್ಲಿ ಒಂದು ಆಂಜನೇಯ ಸ್ಟ್ಯಾಚ್ಯೂ ಇದೆ. ಅಲ್ಲಿಂದ ಇನ್ನೆಷ್ಟು ದೂರ ನಾವು ಹೋಗಬೇಕು ಅಂತ ಅಲ್ಲೇ ಗೈಡ್ಲೈನ್ ಕೂಡ ಇದೆ. ಹಾಗೆ ಹೋಗ್ಬೇಕಾದ್ರೆ ಒಂದು 2-3 ದೇವಸ್ಥಾನಗಳು ಕೂಡ ಸಿಗುತ್ತೆ. ಇಲ್ಲಿ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಇತ್ತು, ನಮ್ಮ ಅಮ್ಮ ಅವರ ಮನೆ ದೇವರು. ಅದು ಕೂಡ ನೋಡೋದಕ್ಕೆ ದರ್ಶನ ಸಿಕ್ತಲ್ಲ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ಇವಾಗ ನಾವು ಹೋಗ್ತಿರೋದು ನಮ್ಮ ಮನೆ ದೇವ್ರಿಗೆ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಕೂಡ ಸಿಕ್ತು. ಹಾಗೆ ಅಲ್ಲಿ ನೋಡ್ಬೋದು ಡಿಫ್ರೆಂಟಾಗಿರೋವಂಥ ಅಳಿಲು ಕೂಡ ಕಾಣಿಸ್ತು. ಅದನ್ನು ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಕಂಟಿನ್ಯೂ ಆದ್ವಿ. ಒಂದು ಸ್ವಲ್ಪ ಮೇಯ್ನ್ ರೋಡಲ್ಲಿ ಕೂಡ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲೂ ಕೂಡ ಈ ಥರ ಎಲ್ಲ ಪ್ರಾಣಿಗಳು ನೋಡೋಕ್ಕೆ ಸಿಗುತ್ತೆ, ತುಂಬ ಹತ್ರದಿಂದನೇ ನೋಡ್ಬೋದು. ಒಂಥರ ಚೆನ್ನಾಗಿತ್ತು ವ್ಯೂ ಅಂತಲೇ ಹೇಳ್ಬೋದು. ಹಾಗೆ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್. ಇದು ಫಸ್ಟ್ ಟೈಮ್ ನಾವು ಈ ಥರ ಒಂದು ಬೆಟ್ಟ ಹತ್ತಿ ಬರ್ತಿರೋದು. ತುಂಬ ಜನ ತಿಂಗ್ಳಿಗೊಂದ್ಸಲ ಹೋಗೋರಿದ್ದಾರೆ ಅಂತಾರೆ, ಅದೇನೋ ಅವರ ಇದಕ್ಕೆ ಬಿಟ್ಟಿದ್ದು. ಬಟ್ ನಮಗೆ ಆಗಿರಲಿಲ್ಲ ಇದುವರೆಗೂ. ಇವತ್ತು ಫೈನಲಿ ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದು. 1.5 ವರ್ಷಗಳ ಕನಸು, ಹೋಗಬೇಕು ಈ ಥರ ಒಂದು ಹರಕೆ, ಕನಸು ಅನ್ನೋದಕ್ಕಿಂತ ಹರಕೆ ಇತ್ತು ಈ ಥರ ಬರ್ತೀವಿ ಅಂತ. ಫೈನಲಾಗಿ ಅದು ಈಡೇರ್ತಿದೆಯಾ, ಇನ್ನೇನು ಹತ್ರ ಹೋಗ್ತಿದ್ದೀವಲ್ಲ ಅಂತ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಹೋಗ್ಬೇಕಾದ್ರೆ ಈ ಥರ ಕಲ್ಲಿನ ಮೇಲೆ ಬಂಡೆ ಮೇಲೆಲ್ಲ ನೀರು ಹರಿತಿತ್ತು. ಹಾಗೆ ಅಲ್ಲಿ ಅಷ್ಟು ಸೆಕೆ ಆಗಿದ್ದಕ್ಕೆ ಹೋಗಿ ಅದ್ರ ಅಡಿಲೇ ನಿಂತ್ಕೊಂಬಿಡ್ಬೇಕಪ್ಪ ಅಂತ ಅನ್ನಿಸ್ತಿತ್ತು. ಬಟ್ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲಲ್ಲೇ ರೆಸ್ಟ್ ಮಾಡಿಕೊಂಡು ಮತ್ತೆ ನಾವು ಕಂಟಿನ್ಯೂ ಆದ್ವಿ. ಇನ್ನೂ ಸ್ವಲ್ಪ ಮೆಟ್ಲು ಹತ್ತೋದಿದೆ, ಸ್ವಲ್ಪ ಮೇನ್ ರೋಡ್ ಆದಮೇಲೆ ಮತ್ತೆ ಮೆಟ್ಲುಗಳು ಸಿಗುತ್ತೆ. ಇಲ್ಲಿ ಮಂಡಿ ಊರಿ ಮೆಟ್ಲು ಹತ್ತುತ್ತಾರೆ. ಅದು ಹರಕೆಗಳೇನಾದರೂ ಇತ್ತು ಅಂದರೆ ಆ ಥರ ಈ ಒಂದು ಜಾಗದಲ್ಲಿ ಮಂಡಿ ಊರಿ ಮೆಟ್ಲು ಹತ್ತುತ್ತಾರೆ ಕೆಲವರು. ನೋಡಿ ನಮ್ಮ ಹಿಂದೆ ಬರ್ತಿದಾರಲ್ಲ, ಅದು ಅಷ್ಟೇ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇನ್ನು 550 ಮೆಟ್ಲಿದೆ ಅಷ್ಟೇ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು ಹತ್ರ ಹೋಗ್ತಾ ಹೋಗ್ತಾ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನಮ್ಮ ಕೈಲಿ ಆಯ್ತಲ್ಲ ನಿಜವಾಗ್ಲೂ ಅಂತ ತುಂಬಾ ಖುಷಿ ಆಗೋಯ್ತು. 10:30 ಅಷ್ಟರಲ್ಲಿ ಕರೆಕ್ಟಾಗಿ ರೀಚ್ ಆದ್ವಿ. ಹಾಗೆ ಅಷ್ಟು ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಲಗೇಜ್ ಕೂಡ ಬಂದಿತ್ತು, ಅದನ್ನು ಕಲೆಕ್ಟ್ ಮಾಡ್ಕೊಂಡ್ವಿ. ಮೊಬೈಲ್ಗೆ ಮೆಸೇಜ್ ಬರುತ್ತೆ, ಬಂದಿದೆ ನಿಮ್ಮ ಲಗೇಜ್ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ, ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ ಲಗೇಜ್ನ ಕಲೆಕ್ಟ್ ಮಾಡಿಕೊಂಡು ಹೋಗ್ವಿ, ಮುಡಿ ಕೊಟ್ಟು ಅಲ್ಲೇ ನಾವು ಲಾಕರಲ್ಲಿ ಲಗೇಜ್ನ ಇಟ್ಟು ಅಲ್ಲೇ ಸ್ನಾನ ಕೂಡ ಮಾಡಿಕೊಂಡು ದರ್ಶನಕ್ಕೆ ಹೋಗ್ಬೋದು. ಬಟ್ ನಾವು ಪುಷ್ಕರಣಿಯಲ್ಲೇ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅಲ್ಲಿಂದ ನಾವು ಜೀಪ್ ಮಾಡಿಕೊಂಡು ಮೇಲ್ಗಡೆ ಆಟೋ ಎಲ್ಲ ಅಲ್ಲಿ ಅವೈಲಬಲ್ ಇಲ್ಲ, ಜೀಪ್ಗಳನ್ನ ಮಾಡಿಕೊಂಡೇ ಹೋಗ್ಬೇಕಾಗತ್ತೆ.
ದೇವಸ್ಥಾನದ ಮುಂದೆನೇ ಈ ಥರ ಕಲ್ಯಾಣಿ ಇದೆ, ಇಲ್ಲೇ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಅಲ್ಲೇ ಬಂದು ಇವಾಗ ಫಸ್ಟು ನಮ್ಮ ಮನೆಯವ್ರು ಸ್ನಾನ ಮಾಡಿಕೊಂಡ್ರು, ಅವರು ಮುಡಿ ಕೊಟ್ಟಿದ್ರಲ್ಲ ಹಂಗಾಗಿ. ಆಮೇಲೆ ನಾನು ಹೋದೆ. ಎಷ್ಟು ಕ್ಲೀನಾಗಿದೆ ಅಂದರೆ ನೋಡಿ, ಅಷ್ಟು ಜನ ಇದ್ದರೂ ಕೂಡ ನೀರು ಒಂದು ಸ್ವಲ್ಪನೂ ಗಲೀಜಾಗಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ಅಷ್ಟು ನಾವಲ್ಲಿ ಹೋದಾಗ ಆಲ್ಮೋಸ್ಟ್ 11, 11:30 ಆಗಿತ್ತು. ಆ ಟೈಮಲ್ಲೂ ಕೂಡ ನೀರು ಸಿಕ್ಕಾಬಟ್ಟೆ ಕೊರಿತಾ ಇತ್ತು. ನನಗಂತೂ ಸ್ವಲ್ಪ ಕಷ್ಟನೇ ಆಯ್ತು ಅಂತಲೇ ಹೇಳ್ಬೋದು. ಹೇಗಪ್ಪ ಇಲ್ಲಿ ಮುಳುಗೋದು ಅಂತ ಅನ್ನಿಸ್ತಿತ್ತು. ಅದು ಒಂದ್ಸಲ ಇಳಿಯೋವರೆಗೂ ಅಷ್ಟೇ, ಆಮೇಲೆ ಏನು ಗೊತ್ತೇ ಆಗಲ್ಲ ನಮ್ಗೆ ನೀರಿಂದ ಹೊರಗಡೆ ಬರ್ಬೇಕಂತಲೇ ಅನಿಸಲ್ಲ. ಬಟ್ ಒಂದ್ಸಲ ನಾವು ನೆನೆಯೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಮನೆಯವ್ರು ಹೇಳ್ತಿದ್ರು, ನೋಡಲ್ಲ ಅಷ್ಟು ಚಿಕ್ಕ ಹುಡುಗಿ ಹೆಂಗಾಡ್ತಿದ್ದೆ ನೀನು, ಮುಳುಗೋದಿಕ್ಕೆ ಕಷ್ಟಪಡ್ತಿದ್ಯಾ ಅಂತ. ನಂಗಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಹಂಗಾಗಿ ಮನೆಯವರೇ ಸ್ವಲ್ಪ ನನಗೆ ಈ ಥರ ನೀರು ಎರಚಿ ನೆನೆಸ್ಬಿಟ್ರು. ಆಮೇಲೆ ಆರಾಮಾಗಿ ನಾನು ಕೂಡ ಒಂದು 3 ಸಲ ಮುಳುಗಿ ಎದ್ಬಿಟ್ಟೆ. ಇಲ್ಲಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಹೊರಗಡೆ ಬಂದಮೇಲಂತೂ ನಾವು ಏನು ಮೆಟ್ಲು ಹತ್ಕೊಂಡು ಬಂದಿದ್ವಿ, ಆ ಟಯರ್ಡ್ನೆಸ್ ಎಲ್ಲ ಫುಲ್ ಕಡಿಮೆ ಆಗೋಯ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿ ರೆಡಿ ಆಗೋದಕ್ಕೆಲ್ಲ, ಡ್ರೆಸ್ ಚೇಂಜ್ ಮಾಡೋದಕ್ಕೆ ಮತ್ತು ಸ್ನಾನ ಮಾಡೋದಕ್ಕೆಲ್ಲ ಅಲ್ಲಿ ಜಾಗ ಇದೆ, ಕಲ್ಯಾಣಿ ಪಕ್ಕನೇ ಮಾಡಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಮತ್ತೊಂದು ಸಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊರಗಡೆ ಕುತ್ಕೊಂಡು ನಾನೀಗ ರೆಡಿ ಆಗ್ತಾಯಿದ್ದೀನಿ. ಇದೇ ಥರ ರೆಡಿ ಆಗಬೇಕು ಅಂತ ಒಂದು ಆಸೆ ಇತ್ತು. ದೇವಸ್ಥಾನಕ್ಕೆಲ್ಲ ಹೋದಾಗ ಆದಷ್ಟು ಸ್ಯಾರಿ ಹಾಕ್ಕೊಳ್ಳೋದು ಎಲ್ಲರಿಗೂ ಇಷ್ಟ, ಅದೇ ಥರ ನನಗೂ ಕೂಡ ಆಸೆ ಇತ್ತು ಅಷ್ಟೇ. ಸ್ಯಾರಿನ ಸ್ಟಿಚ್ ಮಾಡಿಸ್ಕೊಂಡು ತಗೊಂಡೋಗಿದ್ದೆ. ಹಾಗೆ ಮತ್ತು ಈ ಒಂದು ನೆಕ್ ಪೀಸು ತಿರುಪತಿಗೆ ಹೋಗ್ಬೇಕಂತ ಅಂದ್ಕೊಂಡಾಗ್ಲೇ ತರಿಸಿಟ್ಟಿದ್ದೆ, ಸುಮಾರು ಒಂದು 6-7 ತಿಂಗಳೇ ಆಗಿತ್ತು. ಅದನ್ನು ಹಾಕೊಳ್ಳೋಕೆ ಟೈಮ್ ಇವತ್ತು ಕೂಡ ಬಂತಲ್ಲ ಅಂತ ನಿಜವಾಗ್ಲೂ ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಅಲ್ಲಿ ನಾವಿವಾಗ ಹೋಗ್ತಿರೋದು ಫಸ್ಟು ಭೂವರಾಹ ಸ್ವಾಮಿಗೆ. ತಿರುಪತಿಗೆ ಬಂದಾಗ ತಿಮ್ಮಪ್ಪನ ದರ್ಶನ ಮಾಡೋದಕ್ಕಿಂತ ಮುಂಚೆ ಭೂವರಾಹ ಸ್ವಾಮಿ ದರ್ಶನ ಮಾಡ್ಬೇಕಂತ ಹೇಳ್ತಾರೆ. ನಾವು ಎಷ್ಟೋ ಸಲ ಬಂದಿದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಮಿಸ್ ಮಾಡಬಾರ್ದು, ಇದೇ ಥರನೇ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಿದ್ದ ಥರನೇ ಎಲ್ಲ ಕಡೆನೂ ಟೈಮಿಗೆ ಕರೆಕ್ಟಾಗಿ ದರ್ಶನ ಆಯಿತು. ಹಾಗೆ ಎಲ್ಲೂ ಕೂಡ ಇಷ್ಟೊಂದು ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ. ನನಗಂತೂ ತಿರುಪತಿಗೆ ಹೋಗ್ಬೇಕಂದ್ರೇ ಭಯ ಆಗೋದು. ಧರ್ಮ ದರ್ಶನಕ್ಕೆಲ್ಲ ಎಷ್ಟೊಂದು ಸಲ ಹೋಗಿದ್ದೀವಿ, ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಿತ್ತು. ಬಟ್ ಈ ಸಲ ಆ ಥರ ಏನೂ ಅನ್ನಿಸ್ಲಿಲ್ಲ, ಟೈಮಿಗೆ ಕರೆಕ್ಟಾಗಿ ಎಲ್ಲ ಕಡೆ ಚೆನ್ನಾಗಿ ಆಯಿತು. ಅಲ್ಲಿ ಭೂವರಾಹ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನಾವಿವಾಗ ಊಟಕ್ಕೆ ಬಂದ್ವಿ. ಅಂದರೆ ತಿರುಪತಿ ದೇವಸ್ಥಾನದ ಕಡೆಯಿಂದನೇ ಪ್ರಸಾದ ಸಿಗುತ್ತಲ್ಲ, ಕರೆಕ್ಟಾಗಿ ಊಟದ ಟೈಮ್ ಆಗಿತ್ತು ಅಂದ್ಬಿಟ್ಟು ಊಟ ಮುಗಿಸ್ಕೊಂಡು ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ. ನಮಗೆ ಟೈಮಿಂಗ್ಸ್ ಇದ್ದಿದ್ದು 4 ಗಂಟೆಗೆ. ದರ್ಶನಕ್ಕೆ ಇನ್ನೇನು ಹೋಗ್ಬೇಕಾದ್ರೆ ಲಗೇಜೆಲ್ಲ ಮತ್ತೆ ನಾವು ಲಾಕರಲ್ಲಿ ಇಟ್ಬಿಟ್ಟು ನಾವೇನು ಮುಡುಪು ತಂದಿದ್ವಿ ಅಂದರೆ ದೇವ್ರ ಹೆಸ್ರು ಹೇಳಿ ಮನೆಯಲ್ಲಿ ಡೈಲಿ ನಾವು ದುಡ್ಡನ್ನು ಎತ್ತಿಡ್ತಿದ್ವಿ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಆದಷ್ಟು ಎಲ್ಲ ಕಾಯಿನ್ಸ್ನೇ ಹಾಕೋದು. ಹಂಗಾಗಿ ಅದನ್ನು ಎತ್ತಿಟ್ಟಿದ್ವಲ್ಲ, ಅದನ್ನು ದೇವ್ರ ಉಂಡಿಗೆ ಹಾಕೋಣ ಅಂತ ತಂದಿದ್ವಿ. ಅದನ್ನು ಮಾತ್ರ ತಗೊಂಡು ಇವಾಗ ಲಗೇಜ್ನ ಇಡೋಕ್ಕೆ ಅಂತ ಹೋಗ್ತಿದ್ವಿ. ಲಗೇಜ್ನು ಕೂಡ ಎಲ್ಲ ಒಂದು ಕಡೆ ಇಟ್ಟ ಮೇಲೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಒಂದು ಕಡೆ ಲಾಕರ್ ಥರನೇ ಕೂಡಾಕ್ಬಿಟ್ರು. ಇಲ್ಲಿ ಚೆಕ್ಕಿಂಗ್ ಮೇಯ್ನು, ಈಗ ನಾವು ಟಿಕೆಟ್ನ ಬುಕ್ ಮಾಡಿದ್ವಲ್ಲ ಅದನ್ನು ಚೆಕ್ ಮಾಡೋಕ್ಕೆ ಅಂತಲೇ 2 ಅವರ್ಸ್ ಇಲ್ಲಿ ಕಾಯಿಸಿದ್ರು. ಇದು ಸ್ವಲ್ಪ ಬೇಜಾರಾಯಿತು, ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಒಂದು 2 ಅವರ್ಸ್ ಬೋನಲ್ಲಿ ಕೂಡ ಕೂಡಾಕಿದ್ರು, ಯಾಕಂದರೆ ಇವತ್ತು ವೈಕುಂಠ ಚತುರ್ಥಿ ಇತ್ತಂದೆ. ಹಂಗಾಗಿ ಫೈನಲಿ ನಮಗೆ ಸಂಜೆ ಒಂದು 7 ಗಂಟೆ, 6:30 7 ಗಂಟೆ ಆ ಟೈಮಿಗೆ ದರ್ಶನ ಆಯಿತು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಮತ್ತು ಎಷ್ಟು ಸಮಾಧಾನ ಆಯಿತು ಅಂದರೆ ದೇವಸ್ಥಾನದಿಂದ ಹೊರಗಡೆ ಬಂದ ತಕ್ಷಣ ಎಷ್ಟೋ ಜನ ಹೇಳಿದ್ದಾರೆ, ಬಟ್ ನಮಗೂ ಅಷ್ಟೇ ಸೇಮ್ ಫೀಲ್ ಅದೇ ಥರನೇ ಆಗುತ್ತೆ. ದೇವರ ದರ್ಶನ ಮಾಡೋಕ್ಕೆ 5 to 10 seconds ಕೊಡ್ತಾರೆ ಅಷ್ಟೇ, ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರೆ. ಬಟ್ ಅಷ್ಟರಲ್ಲೇ ದೇವರಂತೂ ನಿಜವಾಗ್ಲೂ ಅದೇನು ಶಕ್ತಿ ಇದೆ ಅಂತ ಗೊತ್ತಿಲ್ಲ. ಅಲ್ಲಿ ನೋಡಿದ ತಕ್ಷಣ ನಮ್ಗೆ ಎಲ್ಲ ಟೆನ್ಷನ್ನು, ಎಲ್ಲ ಕಷ್ಟ, ಎಷ್ಟು ಕಷ್ಟಪಟ್ಕೊಂಡು ಬಂದಿದ್ದೀವಿ ಎಲ್ಲದೂ ಕೂಡ ಮರ್ತೇ ಹೋಗುತ್ತೆ. ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಹತ್ರದಿಂದ ನೋಡಿದ್ವಿ ಅಂತಲೇ ಹೇಳ್ಬೋದು ತಿಮ್ಮಪ್ಪನ. ಈ ಸಲ ಹೊರಗಡೆ ಬಂದಮೇಲೆ ಇಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡ್ತಾರಲ್ಲ ಎದುರುಗಡೆ, ನಾವು ಕೂಡ ಅಲ್ಲಿ ಹೋಗಿ ಇವಾಗ ಇನ್ನೊಂದ್ಸಲ ದೇವರಿಗೆಲ್ಲ ನಮಸ್ಕಾರ ಹಾಕಿ ಪೂಜೆ ಮಾಡಿ ಪ್ರಸಾದ ಕೂಡ ಬೇಗನೆ ಸಿಕ್ತು. ಹಾಗೆ ಪ್ರಸಾದ ಎಷ್ಟು ಬೇಕಾದರೂ ಕೊಡ್ತಾರೆ ಈ ಸಲ. ನಾವು ಇಬ್ಬರಿಂದ ಒಂದು 20 ಪೀಸೇನೋ ತೊಗೊಂಬಂದ್ವಿ. ಹಾಗೆ ನಾವು ಟಿಕೆಟಿಂದ ಬುಕ್ ಮಾಡಿದ್ದಕ್ಕೆ ಒಂದೊಂದು ಟಿಕೆಟ್ಗೆ ಒಂದೊಂದು ಲಾಡು ಎಕ್ಸ್ಟ್ರಾ ಕೊಟ್ಟಿದ್ದರು, 22 ಲಾಡುಗಳನ್ನ ಕೊಟ್ಟಿದ್ದರು. ಯಾಕಂದರೆ ನಾವು ನಮ್ಮ ಸ್ಟೂಡೆಂಟ್ಸು ಎಲ್ಲರಿಗೂ ಗೊತ್ತಿರೋರ್ಗೆ ಅಕ್ಕಪಕ್ಕದವ್ರಿಗೆಲ್ಲ ಕೊಡಬೇಕಲ್ಲ, ಹಾಗಾಗಿ ತಗೊಂಡು ಬಂದ್ವಿ. ಫೈನಲಾಗಿ ಅಲ್ಲಿಂದ ನಾವು ತಿರುಮಲದಿಂದ ತಿರುಪತಿಗೆ ಅಲ್ಲಿಂದ ಬಸ್ಸಲ್ಲಿ ಬಂದ್ವಿ. 100 ರುಪೀಸ್ ಏನೋ ಒಬ್ರಿಗೆ ಟಿಕೆಟ್ ತೊಗೊತಾರೆ. ಬಂದ ತಕ್ಷಣ ನಮ್ಮ ಬಸ್ಸು ಬಂದು ರೆಡಿಯಾಗಿ ನಿಂತಿತ್ತು ಕರೆಕ್ಟ್ ಟೈಮಿಗೆ. ಇನ್ನು 10 ನಿಮಿಷ ಲೇಟಾಗಿದ್ದರೂ ಕಷ್ಟ ಆಗ್ತಿತ್ತು. ಬಸ್ ಬಂದು ಕರೆಕ್ಟಾಗಿ ನಿಂತಿತ್ತು. ಹಾಗೆ ಜೀರಾ ರೈಸ್ನ ಪಾರ್ಸೆಲ್ ತೊಗೊಂಬಂದ್ವಿ, ಬಸ್ಸಲ್ಲೇ ಊಟ ಮಾಡಿಕೊಂಡು ನಮ್ಮೂರ ಕಡೆ ನಾವು ವಾಪಸ್ ಬಂದ್ವಿ. ಇಲ್ಲಿಂದ ಬೆಂಗಳೂರಿಗೆ ಮತ್ತೆ ಸೇಮ್ ಟೈಮ್ ಇತ್ತು, 10:30ಗಿತ್ತು ಬಸ್ ಇಲ್ಲಿಂದ. ಇದೇ ಬಸ್ಸಲ್ಲಿ ನಾವು ತಿರುಪತಿಯಿಂದ ಬೆಂಗಳೂರಿಗೆ ಬಂದಿದ್ದು. ಮಾರ್ನಿಂಗು 4 ಗಂಟೆಗೆ ಕರ್ಕೊಂಬಂದು ಇಳಿಸಿದ್ರು. ಅಲ್ಲಿಂದ ನಾವು KSRTC bus ಹತ್ಕೊಂಡು ನಮ್ಮೂರ ಕಡೆ ವಾಪಸ್ ಬಂದ್ವಿ. ಮಾರ್ನಿಂಗ್ ಒಂದು 6:30 7 ಒಳಗಡೆ ಎಲ್ಲ ಮನೆಗೆ ರೀಚ್ ಆದ್ವಿ. ಬಂದ ತಕ್ಷಣ 1 ಅವರ್ ಮಲ್ಕೊಂಡು ಮತ್ತೆ ಎದ್ದು ಫ್ರೆಶ್ ಅಪ್ ಆಗಿ ಈಗ ಪ್ರಸಾದ ಎಲ್ಲ ತಂದಿದ್ವಲ್ಲ ಅದನ್ನೆಲ್ಲ ಪ್ಯಾಕ್ ಮಾಡಿ ಯಾರ್ಯಾರಿಗೆ ಕೊಡಬೇಕು ಎಲ್ಲರಿಗೂ ತಲುಪಿಸಿದ್ವಿ. ಇದಾಗಿತ್ತು ನಮ್ಮ ಒಂದು ತಿರುಪತಿ ಜರ್ನಿ ವಿಡಿಯೋ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಒಂದು ಹರಕೆ ತೀರಿಸ್ಬೇಕಂದ್ರೆ ಅದು ಕೊರಿತಾ ಇರುತ್ತೆ, ಆಗ್ತಿಲ್ಲ ಆಗ್ತಿಲ್ಲ ಅಂತ. ಬಟ್ ಇವತ್ತು ಅದನ್ನು ನಾವು ತೀರಿಸಿದ್ದೀವಿ. ದೇವರು ನಮಗೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ನಿಮಗೂ ಕೂಡ ಎಲ್ಲರಿಗೂ ತಿರುಪತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಕಮೆಂಟ್ಸ್ ನೋಡೋಕೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.